ಮನೆ ಕೆಲಸದ ಮಧ್ಯವಯಸ್ಕ ಮಹಿಳೆ ಮೇಲೆ ಪದೇ ಪದೇ ಅತ್ಯಾಚಾರ ಎಸಗಿದ ದುಷ್ಕೃತ್ಯದಲ್ಲಿ ಅಪರಾಧಿ ಅಂತ ಹಾಸನ ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಜೀವಾವಧಿಯ ಕಠಿಣ ಜೈಲು ಶಿಕ್ಷೆ ವಿಧಿಸಿ ಮಹತ್ವದ ತೀರ್ಪನ್ನ ಪ್ರಕಟಿಸಿದೆ. ಅಪರಾಧಿ ಪ್ರಜ್ವಲ್ ರೇವಣ್ಣನನ್ನ ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹದಿಂದ ಶನಿವಾರ ಬೆಳಿಗ್ಗೆ ನ್ಯಾಯಾಲಯಕ್ಕೆ ಕರೆತರಲಾಗಿತ್ತು. ಶಿಕ್ಷೆ ನಿಗದಿಯಾದ ಮೇಲೆ ಮತ್ತೆ ಅದೇ ಕಾರಾಗೃಹಕ್ಕೆ ಪ್ರಜ್ವಲ್ನನ್ನ ಕರೆದೊಯ್ಯಲಾಯಿತು. ಇಲ್ಲಿ ತನಕ ವಿಚಾರಣಾಧೀನ ಕೈದಿಯಾಗಿದ್ದ ಪ್ರಜ್ವಲ್ ಇನ್ನು ಮುಂದೆ ಸಜಾಬಂದಿಯಾಗಿ ಜೈಲಿನಲ್ಲಿ ಇರಬೇಕಾಗತ್ತೆ. ಜೊತೆಗೆ ಜೈಲಿನ ಸಮವಸ್ತ್ರವನ್ನು ಕೂಡ ಕೊಡಲಾಗುತ್ತೆ. ಇತರ ಸಜಾ ಬಂದಿಗಳ ರೀತಿಯಲ್ಲೇ ಪ್ರಜ್ವಲ್ಗೂ ಕೂಲಿ ನಿಗದಿಪಡಿಸಿ ಕೆಲಸವನ್ನ ನಿಗದಿಪಡಿಸಲಾಗುತ್ತೆ ಅಂತ ಜೈಲಾಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಜೀವಾವಧಿ ಶಿಕ್ಷೆಗೆ ಗುರಿಯಾಗಿರೋ ಪ್ರಜ್ವಲ್ ರೇವಣ್ಣಗೆ ಕೈದಿ ನಂಬರ್ ಕೂಡ ಕೊಡಲಾಗಿದೆ. ಪ್ರಜ್ವಲ್ನನ್ನ ಸಜಾಬಂದಿ ಕೊಠಡಿಗೆ ಸ್ಥಳಾಂತರ ಮಾಡಲಾಗಿದ್ದು ಖೈದಿ ಸಂಖ್ಯೆ one double five two eight ಆಗಿದೆ. ಇನ್ನು ಜೈಲಿನ ನಿಯಮದ ಪ್ರಕಾರ ಪ್ರತಿದಿನ ಕೈದಿಗಳು ಕನಿಷ್ಠ ಎಂಟು ಗಂಟೆಗಳ ಕೆಲಸ ಮಾಡಬೇಕಾಗತ್ತೆ. ಆರಂಭದಲ್ಲಿ ಅವರಿಗೆ ದಿನಕ್ಕೆ ಐನೂರ ಇಪ್ಪತ್ನಾಲ್ಕು ರೂಪಾಯಿನಷ್ಟು ದಿನಗೂಲಿಯನ್ನ ಕೊಡ್ತಾರೆ. ಒಂದು ವರ್ಷ ಆದ್ಮೇಲೆ ಈ ಮೊತ್ತ ಐನೂರ ನಲವತ್ತೆಂಟಕ್ಕೆ, ಎರಡು ವರ್ಷ ಆದ್ರೆ ಆರ್ನೂರ ಹದಿನೈದು ರೂಪಾಯಿಗೆ, ಮೂರನೇ ವರ್ಷಕ್ಕೆ ಆರ್ನೂರ ಅರವತ್ಮೂರು ರೂಪಾಯಿಗೆ ಏರಿಸಲಾಗುತ್ತೆ. ಪ್ರಜ್ವಲ್ ರೇವಣ್ಣಗೆ ಜೈಲಿನ ಒಳಾಂಗಣದಲ್ಲಿ ಬೇಕರಿ, ತೋಟದ ಕೆಲಸ, ಗಾರ್ಡನ್ ಕಾರ್ಯ, ಮರಗೆಲಸ, ಹೈನುಗಾರಿಕೆ ಹಾಗೂ ಸ್ವಚ್ಛತಾ ಕೆಲಸಗಳಲ್ಲಿ ತೊಡಗಿಕೊಳ್ಳೋ ಆಯ್ಕೆಗಳನ್ನ ಕೊಡಲಾಗಿದೆ. ಪ್ರಜ್ವಲ್ ರೇವಣ್ಣ ಈಗ ಜೈಲಿನಲ್ಲಿ ಸದ್ಯಕ್ಕೆ ಯಾರ ಜೊತೆನೂ ಮಾತನಾಡದೆ ಮೌನವಾಗಿ ಕಾಲ ಕಳೆದಿದ್ದಾರೆ ಎನ್ನಲಾಗಿದೆ. ಆದರೆ ನಿಜಕ್ಕೂ ಜೈಲಿನಲ್ಲಿದ್ಕೊಂಡು ಕೂಲಿ ಕೆಲಸವನ್ನ ಮಾಡ್ತಾರಾ ಪ್ರಜ್ವಲ್ ರೇವಣ್ಣ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಕಾಡುತ್ತೆ. ಯಾಕಂದ್ರೆ ಸಂಸದರಾಗಿದ್ದವರು ದೇವೇಗೌಡರ ಮೊಮ್ಮಗನಾಗಿರೋದ್ರಿಂದ ಜೈಲಿನಲ್ಲಿ ಏನಾದ್ರೂ ಆರಾಮವಾಗಿ ಕಾಲ ಕಳಿಬಹುದಾ ಅಂತ ಜನ ಕೂಡ ಮಾತನಾಡ್ಕೊಳ್ಳೋದಕ್ಕೆ ಶುರು ಮಾಡಿದ್ದಾರೆ. ಜೈಲಿನಲ್ಲಿ ಈ ರೀತಿ ಹೈ ಪ್ರೊಫೈಲ್ ಕೈದಿಗಳಿಗೆ ವಿಶೇಷ ಸೌಲಭ್ಯಗಳೇನಾದ್ರೂ ಸಿಗುತ್ತಾ? ಯಾವ ರೀತಿಯ ಕೈದಿಯನ್ನ ಯಾವ ರೀತಿ ಜೈಲಿನಲ್ಲಿ ಇರಿಸಲಾಗುತ್ತೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಂದಿಗೆ ಕುತೂಹಲ ಕೂಡ ಇದೆ. ರಾಜಕೀಯವಾಗಿ ಬಹಳ ಪ್ರಭಾವಿ ಕುಟುಂಬದ ಪ್ರಜ್ವಲ್ ರೇವಣ್ಣ ನಿಜವಾಗ್ಲೂ ಜೈಲಿನಲ್ಲಿ ಮಾಮೂಲಿ ಕೈದಿ ರೀತಿಯಲ್ಲಿ ಶಿಕ್ಷೆ ಅನುಭವಿಸ್ತಾರಾ ಅನ್ನೋ ಅನುಮಾನ ಕೂಡ ಕಾಡುತ್ತೆ. ಭಾರತದಲ್ಲಿನ ಜೈಲು ವ್ಯವಸ್ಥೆಯು ಅಪರಾಧಿಗಳನ್ನ ಶಿಕ್ಷೆ ಮಾಡೋದಕ್ಕೆ ಮಾತ್ರ ಅಲ್ಲ, ಅವರ ಮನಸ್ಸನ್ನ ಪರಿವರ್ತಿಸಿ ಸಮಾಜಕ್ಕೆ ಮರುಸೇರ್ಪಡೆಗೊಳಿಸೋದಕ್ಕೂ ಕೂಡ ಟ್ರೈ ಮಾಡುತ್ತೆ. ಭಾರತದಲ್ಲಿ ಸಂಸದರು ಹಾಗೆ ಶಾಸಕರನ್ನ ಜೈಲಿನಲ್ಲಿಡೋದಕ್ಕೆ ಯಾವುದೇ ಪ್ರತ್ಯೇಕ ಅಥವಾ ವಿಶೇಷ ನಿಯಮಗಳೇನಿಲ್ಲ. ಅವರನ್ನ ಜೈಲು ಕೈಪಿಡಿ ಮತ್ತು ಕಾನೂನಿನ ಪ್ರಕಾರವೇ ಇರಿಸಬೇಕಾಗತ್ತೆ. ರಾಜ್ಯವಾರು ಜೈಲು ಕೈಪಿಡಿಯಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಿರಬಹುದು, ಆದ್ರೆ ಮೂಲ ನಿಯಮಗಳು ಹಾಗೆ ಸೌಲಭ್ಯಗಳು ಬಹುತೇಕ ಒಂದೇ ರೀತಿಯಲ್ಲಿರುತ್ತೆ. ಸುಪ್ರೀಂ ಕೋರ್ಟ್ ಮತ್ತು ಸಂವಿಧಾನದ ಪ್ರಕಾರ ಜನಸಾಮಾನ್ಯರು ಮತ್ತು ಜನಪ್ರತಿನಿಧಿಗಳು ಅಥವಾ ಪ್ರಭಾವಿಗಳು ಎಲ್ಲರೂ ಕಾನೂನಿನ ಮುಂದೆ ಸಮಾನರೇ. ಹೀಗಾಗಿ ಸಾಮಾನ್ಯ ಕೈದಿಯಂತೆ ಪ್ರಜ್ವಲ್ ರೇವಣ್ಣ ಜೈಲಿನಲ್ಲಿ ಕಾಲ ಕಳೆಯಬೇಕಾದ ಪರಿಸ್ಥಿತಿ ಇದೆ.